ನಿಮ್ಮಿಬ್ರಿಗೆ ಈಗಲೇ ಹೇಳ್ತಿರೋದು, ಹೆಂಗೆ ಈಗ ಎರಡು ಬಕ್ರಗಳು ಹುಡ್ಕಿನಿ ಗೌರ್ಮೆಂಟ್ ಜಾಬ್ನವ್ರನ್ನ, ಮುಚ್ಕೊ ಒಪ್ಕೊಂಡು ಮದುವಾಗಿ.
ಹ್ಮ್ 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 ನಂಗ ಸೆಕೆಂಡ್ ಹ್ಯಾಂಡ್ ಗಂಡ ಬೇಡ, ನಂಗೆ ಫಸ್ಟ್ ಹ್ಯಾಂಡ್ ಗಂಡ ಗಂಡನೇ ಬೇಕು.
ನೀನೇ ಸೆಕೆಂಡ್ ಹ್ಯಾಂಡು, ಸುಮ್ ಕುಂತ್ಕ.
ಹ್ಮ್
ಅಕ್ಕ ನಂಗ
ಅವಳದ್ಯಾ
ಬಾಯಿ ತೆಗ್ಸೋಸಿ. ಉಯ್ಯಪ್ಪ ಬೇಡ ನಂಗ.
ಮದ ಅವಳ ಆಗಂಗಿರ ಆಗು, ಇಲ್ಲ ತಿಗ ಮುಚ್ಕ ಆಚೆ ಹೋಗು, ಬಿಸ್ಕೆಟ್ ತಗೋ ಹೋಗೋರು ಬರ್ತಾರ ಜಲ್ದಿ ಹೋಗೋ.
ಅದೇನೋ ಗುರು ನಿಂದು ಹೆಣ್ಣು ನೋಡೋಕೆ ಹೋಯ್ತವೆ, ಇವಾಗ್ಲಾರು ಅಫಿಷಿಯಲ್ ಆಗಿ ಬರಕಿಲ್ವಾ?
ಅರ್ಜೆಂಟ್ ಗುರು ಕೆಲಸ, ಅದಕ್ಕೆ ಹಿಂಗೆ ಬಂದ್ಬಿಟ್ಟು.
ಆಮ್ಯಾಗ ಹೋಗಿ ಅಲ್ಲಿ ಬಾರ್ ಬಿಲ್ಡಿಂಗ್ ಕೆಲಸ ಅಂತ ಅದನ್ನೂ ಹೇಳ್ಬಿಟ್ಟೆ ಆಮೇಲೆ.
ಬ್ರೋಕರ್ಗೆ ದುಡ್ಡು ಕೊಟ್ಟು ಅಡ್ಜಸ್ಟ್ ಮಾಡ್ತೀನಿ ಗುರು, ಸ್ಟೀಲ್ ಕಂಪ್ನಿ ಅಂತ ಹೇಳಿನಿ.
ಮತ್ತೇನೇ ಸ್ಟೀಲ್ ಕಂಪ್ನಿ ಅಂತ ಹೇಳ್ತಿದ್ದಾನೆ, ಕರೆಕ್ಟಾಗಿ ಹೇಳೋಂಗಂತ.
ಹ್ಞೂ, ನೀನೇನು ಅಫಿಷಿಯಲ್ ಆಗಿ ಬಂದಿದೆ ಬಿಡು.
ನಾನು ಫೈನಾನ್ಸ್ ಅಂತ ಹೇಳಿದ್ರೆ ನಂಗೆ ಕೊಟ್ಬಿಟ್ರ, ನಾನು ಗೌರ್ಮೆಂಟ್ ಜಾಬ್ ಅಂತ ಹೇಳ್ತೀನಿ ಬಾ.
ಅಬ್ಬಬ್ಬ.
ಓದ್ತಾ ನಮ್ಮ ಮಾನ ಮರ್ಯಾದೆ ಉಳಿಸಿ. ಹೆಂಗೆ ಒಬ್ರನ್ನಾರು ಹುಡ್ಕಿನಿ. ನಿಮ್ಮ ಅಪ್ಪ ಹೆಣ್ಣು ಮಾರಕ್ಕಂತ ಹೋಗಿ ಯಾವ್ದೋ ಹೆಣ್ಣು ಕರ್ಕೊಂಡ್ ಹೊಂಟದ್ನ, ಹೆಂಗನ ಕಷ್ಟಪಟ್ಟು ಅಲ್ಲಿ ಇಲ್ಲಿ ಸುತ್ತಿ ಅವ್ರ ಕಾಲು ಕೈ ಹಿಡಿದು ಗಂಡು ಕಟ್ಸ್ತೀನಿ ಆಯ್ತಾ?
ಹ್ಮ್ ಅವ ನನ್ಗ ಮದುವೆ ಮಾಡ್ಕೊಡೋದಾದ್ರೆ ನೀನು ಮೈಸೂರು ಸಾರಾ ಮೈಸೂರು ಚೌಟ್ರಿಲೇ ಮಾಡ್ಕೊಡ್ಬೇಕು.
ಹ್ಮ್
ಹೌದು, ನಂಗೆ ನಂಜನಗೂಡು ಯಾತ್ರೆಗೆ ಹೋದ್ರೆ ನೀ ಮದುವೆ ಮಾಡ್ಬೇಕು, ಹಂಗಾದ್ರೆ ನಾ ಮದುವೆ ಆಗೋದು.
ಸಾರ್ ಮಾಡಕ್ಕೆ ಕಾಸಿಲ್ಲ ಇಲ್ಲಿ ನಿಂಗ ಸಾರು ಮೈಸು, ನಿಂಗೆ ಯಾತ್ರಿ ಭವನ ತಿಗ ಮುಚ್ಕೊಂಡು ಇಬ್ರು ಚುದಮ್ ದೇವಸ್ಥಾನ ತಾಲಿ ಕಟ್ಸ್ತೀನಿ, ಕರ್ದೋಗಿ ಆಚ್ಕ. ಅಯ್ ನೋಡೋಕ ಮುಂದೆ ಬಂದಿದಾರ ಅವ್ರು ಅಂತ.
ಇಲ್ಲಿ ಅಕ್ಕ ನಿಮ್ಮ ಹೆಣ್ಣ ನಾ ಬಂದ ಕಿರಿತಳಲ್ಲ, ಹಂಗೆ ಕಿರ್ತ್ ಕಿರ್ತ್ ಬಿಟ್ಟಳು. ಆಯ್ತಾ ಹೇಳು.
ಏ ಸುಮ್ಮ ಕುಂತ್ಕ, ನಿನ್ ಚಂದಕ್ಕ ನನ್ ಮಗಳ ಹಾಕೊಂಡಿಯ.
ಅವ ಗಂಡು ಬಂದದ ಗಂಡು.
ಶಿವ
ಅದ್ ಯಾವ ನಕ್ಷತ್ರದಲ್ಲಿ ಎತ್ಬಿಟ್ಟೆ?
ಒಂದು ತುಲಾ ಒಂದು ಕನ್ಯಾ.
ಆ
ಎಷ್ಟೊತ್ತು ಬಂದಾರ?
ಬಂದ್ರಲ್ಲ, ಬನ್ನಿ ಬನ್ನಿ.
ಬನ್ನಿ ಬನ್ನಿ.
ಹಾ ಬನ್ನಿ ಬನ್ನಿ, ಚಪ್ಪಲಿ ಹೊಡ್ಕೊಟ್ಟು ನೀರು ಕೊಡು.
ಎಲ್ಲಿ ನೀರಿದ್ದು? ನೀರ್ ಬಿಟ್ಟೆ ನಾಲ್ಕು ದಿನ ಆಗದ. ಬನ್ನಿ, ಚಪ್ಪಲಿ ಬಿಟ್ಟು ಬನ್ನಿ, ಕಾಲಿಗೆ ಏನು ತೊಳೆದ ಬನ್ನಿ ಬನ್ನಿ ಬನ್ನಿ.
ಬನ್ನಿ.
ಕುತ್ಕೊಳ್ಳಿ. ಅವ್ವಪ್ಪ ಬರ್ನಿಲ್ವಾ?
ಇಲ್ಲ, ಅವ್ರ ಕೆಲಸ ಇತ್ತು, ಬರಲಿಲ್ಲ ಅವರು.
ಇಬ್ರೇ ಬಂದ್ರೆ
ಹಾಂ ಹೌದು, ನಾವಿಬ್ಬರು.
ಏನ್ ಕೆಲಸ ಮಾಡ್ತೀರಿ?
ನಾ ಸ್ಟೀಲ್ ಕಂಪ್ನಿಲಿ ವರ್ಕ್ ಮಾಡ್ತಾನೆ
ನಾನೊಂದು ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ.
ಕುಸು ಮಾತಾಡ್ಸ್ತಿರು, ನಾ ಅವ್ರನ್ನ ರೆಡಿ ಮಾಡ್ಬಿಟ್ಟು ಕರ್ಕೊ ಬರ್ತೀನಿ.
ಯಾವ ಡಿಪಾರ್ಟ್ಮೆಂಟ್? ಹಾ ಹಾ ಸರಿ ಆಯ್ತು.
ಹಾ ಏಯ್ ಬಿಸ್ಕೆಟ್ ತಕೊಬಲ್ಲ ಬಲ್ಲ.
ಸರ್, ಅಂದಾಗೆ ನೀವು ಯಾರು ಅಂತ ಗೊತ್ತಾಗ್ಲಿಲ್ಲ.
ಹುಡುಗಿಯವ್ರ ಮಾವ.
ಹುಡುಗಿಯವ್ರ ಮಾವನಾ? ಹಾಂ,
ನೀವು ಯಾವ್ದು ಹೆಲ್ತು ಏನು ಹೇಳಿದ್ರಲ್ಲ,
ನಾನು ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಸರ್.
ಅದೇ ಕಣ್ದ ಕಿವಿದ ಮೂಗ್ದ ಯಾವುದು?
ಹೇರ್ ಹೇರ್ ಕೂದಲು ಸರ್.
ವಾ ಕೂದ್ಲೇ ಇಲ್ವಲ್ಲ ಉದ್ರೋಗವ.
ಅಂದಾಗೆ ನಮಗೆ ಕಸ್ಟಮರ್ ಪೇಷಂಟ್ಸ್ ಅಂದರೆ ತುಂಬ ಇಂಪಾರ್ಟೆಂಟ್ ಅಲ್ವಾ?
ಹಾ
ಒಮ್ಮೆ ಆಪ್ರೇಷನ್ ಮಾಡಬೇಕಾದ್ರೆ, ಮೊನ್ನೆ ಆಪ್ರೇಷನ್ ಮಾಡ್ತಾಯಿದ್ದೆ, ಹೇರ್ ಟ್ರಾನ್ಸ್ಪ್ಲಾಂಟ್ ಮಾಡಬೇಕಾದ್ರೆ ಕೂದಲು ಶಾರ್ಟೇಜ್ ಆಗ್ಬಿಟ್ವು. ಅದಕ್ಕೆ ನನ್ನದೇ ಕೊಟ್ಬಿಟ್ಟೆ ಸರ್.
ಹಿಂದ್ಲ ತೆಗೆದು ಮುಂದ್ಲರ್ಗೆ ಹಾಕತ್ತಾನೆ
ಇಲ್ಲ, ಮುಂದೆ ಕೊಟ್ಬಿಟ್ಟೆ ಸರ್.
ಅಂದಾಗ ನೀವು
sir, steel company
steel ಅದ್ರ ರೋಡ್ಲಿ ಮಾಡ್ಕೊ ಮಾಡ್ಕೊ ಹೋಯ್ತಾರಲ್ಲ steel
sir, Tata company
ಹಾಂ,
steel ಅಂತ.
sir.
Standard company sir. ಏನು ಸರ್ ಹಿಂಗೆ ಹೇಳ್ತೀರಿ ನೀವು?
ಏಯ್ ನಂಗೆ ಯಾಕೋ ಸರಿ.
ಹಾಂ,
ಅಲ್ಲ ಸರ್, ಬರೀ ನಮ್ಮ ಜಾಬ್ ನೀವು ಎನ್ಕ್ವೈರಿ ಮಾಡ್ತಿರಲ್ಲ, ನೀವೇನು ಜಾಬ್ ಮಾಡ್ತಿದ್ರೆ ಅದು ಹೇಳೇ ಇಲ್ಲ.
ನಮ್ದು ಗೋಲ್ಡ್ ಅಂಗಡಿ ಐತೆ ತಗೊಳ್ಳಿ, ಅಲ್ಲೇ ಕೆಲಸ ಮಾಡು.
ಗೋಲ್ಡನ್
ಏ ಉಮ್ಮಗೋಳ ಅಂಗಡಿ ನಡಿ. ಅದಾಗಿ ಆ ಗಂಡು ಇಲ್ಲೂ ಬಿಸ್ಕೆಟ್ ತಂದ್ರೆ ನೋಡೋಗು. ಏನೋ ಶರ್ಟ್ ಅಂಗಡಿ ಬಿಲ್ಡಪ್ ಕೊಡ್ತಾನೆ ಉಮ್ಮಗೋಳ ಹಾಕೊಂಡು ಕುತ್ಕೊಳ್ಳಿ ಹೇಳಿ ಅಂದ್ರೆ ಒಂದ್ಗಳಿಗೆ ಬರ್ತೀವಿ.
ಹಾಂ
ವಾ ಗುರು, ಅಲ್ಲಿ ನೋಡಿದ್ರೆ ಫೈನಾನ್ಸು ಅಂದ, ಇಲ್ಲಿ ನೋಡಿದ್ರೆ ಹೆಲ್ತ್ ಡಿಪಾರ್ಟ್ಮೆಂಟ್ ಒಂದಿದೆ. ಭಾನುವಾರ ರಜಾ ಅಂದ್ಬಿಟ್ಟು ಗಾರೆ ಕೆಲ್ಸಕ್ಕೆ ಬಂದಿದೆ. ಹೆಂಗೆ ನೀನು ನಂಬೋದು?
ಏನು ಕೊಟ್ರ? ಸುಳ್ಳು ಹೇಳ್ದವ್ರು ಏನು ಕೊಟ್ರ?
ಹಾಂ, ಮೂರು ಥರ ಹೇಳು ಅಂತ.
ಏನೋ ಬಾಯಿ ಬತ್ತಿ ಹೇಳ್ದಿರು ಗುರು, ಅದಕ್ಕೆ ಹೆಂಗೆ ಅರ್ಧ ಸುಮ್ಮನೆ ಮದ್ವಾಗಟ್ಟ ಸುಮ್ಮನೆ ಇರು, ಆಮೇಲೆ ಏನೋ ಒಂದು ಹೇಳ್ಬಿಡು.
ಹಾಂ, ಬಬ್ಬ ಬಬ್ಬ ಹೆಣ್ಣ ಕಳಿಸ್ಬಿಡ್ತಾರ.
ಅಕ್ಕನ ಮಕ್ಳೇ, ನನ್ನಂತ ಹೀರೋ ಸಿಗ್ನಿಲ್ಲ.
ಹಾಂ ಮಾವ.
ಯಾರೋ ಎರಡು ಪಿಂಕ್ಗಳು ಕೂತವ, ಅವ್ರನ್ನೇ ಮದುವೆ ಆಗ್ಬೇಕು.
ಹಾಂ
ಒಂದು ಎಡಗೋಲು, ಒಂದು ಬಲ್ಗೋಲು. ನಡ್ರಿ. ಅದೇ ಜ್ಯೂಸ್ ಕೊಡು ಗಂಡ್ರಿಗಾಗದು.
ಹಾಂ
ತಗೊಳ್ಳಿ.
ಏನಿಕ್ಲ ಹೋಯ್ತಿದ್ದಾಳ ಜೊತೆ ನೀನು ಸೊಂಟ ಹಿಡ್ಕೊಂಡು ನನ್ನ ಮನ ಮುರ್ದಿರ ಸಾಕು ಇಷ್ಟು ವರ್ಷ ನೀನು.
ಆಯ್ತು ಬಿಡಕ್ಕ ನೀವು. ಆ ನೀವೇ ಮಧ್ಯದಲ್ಲಿ ಕೂಸ್ತಿದ್ದೀರಿ ಮಾತಾಡು ಅಂತ, ಏನ್ ಕರ್ಕ ಹೋಗು ಅಂತ ಕಳಿಸ್ತಿದೆ.
ಅದ್ಕ ಸೊಂಟ ಹಿಡ್ಕೊ ಹೋಗು ಅಂತ ಅನ್ನೋದ ನೀನ ತಿಗ ಮುಚ್ಕೊಂಡು ಹ್ಞೂ ನೋಡಿಲ್ಲ, ತಪ್ಪ ನಿಂತ್ಕೊಬಿಡು ಅವ್ರನ್ನೇ.
ಏ ನೋಡಿಲ್ಲ ಬಿಡು. ಏ ಹೋಗತಕ.
ಹಾ ಹೇಳಿದ್ರೆ ಹಾ ಗೋಲ್ರಾಜು ಬಾ, ದೇನ ಮಾತಾಡು.
ಓ
ಆ ಗಂಡು ಕರ್ಕವ ಹಂಗೆ
ಆಗ್ಲೇ ಬೋತ್ ಕಳಿಸ್ತಾ, ಈಗ ಎಲ್ಲಕ್ಕೂ ನಾವ್ ಹೇಳ್ಬೇಕು.
ಮುಚ್ಕೊಂಡು ಬಂದ್ರೆ
ಗೊಡ ಗೊಡ ಅಂತ.
ಕುಡೀರಿ.
ಹಾಂ,
ನಿಮ್ಗೆ ಯಾರು ಇಷ್ಟ ಆದ್ರು ಈಗ?
ನನಗೆ ಅವ್ರು ಇಷ್ಟ.
ನಂಗೂ
ಗುರು, ನಮ್ಗೆ ಇಷ್ಟ ಆದ್ರೆ ಗುರು.
ನನಗೂ ಅವಳು ಇಷ್ಟ ಆಯ್ತು ಗುರು.
ನನ್ನ ಐಟಿ ಸರಿ ಐತಲ್ಲ ಗುರು?
ನಂಗೆ ಅಡ್ಜಸ್ಟ್ ಆಯ್ತಲ್ಲ ಗುರು, ನಿನ್ಗೆ ಆ ಸೈಜ್ ಸರಿ ಆಯ್ತದೆ.
ಏ ಇಲ್ಲ ಗುರು, ನಮ್ಗೆ ಅಡ್ಜಸ್ಟ್ ಆಯ್ತು ಗುರು.
ನೀವು ಇಲ್ಲೇ ಇದಕ್ಕೆ ಹಿಂಗ್ ಕಚ್ಚಾಡ್ತಿದಾರಿ?
ಇಲ್ಲೇ ಇರು ಗುರು.
ಇಬ್ರು ಹೆಣ್ಮಕ್ಳು ಅವ್ರ, ಇಬ್ರಲ್ಲಿ ಇಬ್ರು ಒಬ್ಬೊಬ್ರು ಒಪ್ಕೊಳ್ಳಿ.
ಅಲ್ಲ, ಇವರು ನನ್ನ ಐಟಿಗೆ ಸರಿ ಐತಾರೆ, ಅದಕ್ಕೋಸ್ಕರ.
ಅಲ್ಲ, ಇವ್ರು ನನಗೆ ಮ್ಯಾಚ್ ಆಯ್ತಾರೆ ಅಂತ.
ಅಕ್ಕ ಅವ್ರಿಬ್ರು ಆಗದ್ ಬೇಡ, ಅವಳ ನಾನೇ ಐತ್ನಿ. ಹೆಂಗಿರೋ ಹದಿನೈದು ಲಕ್ಷ ದುಡ್ಡದಲ್ಲ ಅಕೌಂಟ್ಲಿ.
ಏ ನಾನು ನಮ್ ಜನ ಮಂದಿ ಕೊಡಲ್ಲಕಪ್ಪ, ನಾನಾಗಿ ಅನುಭವಿಸ್ತಿರೋದು ಸಾಕು.
ಇಲ್ಲ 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 ಇಲ್ಲ, ನಾನು ನಾನು ಹಾಕ್ತೀನಿ ಅವಳನ್ನ.
ಪರವಾಗಿಲ್ಲ, ನಾನು ಹಾಕ್ತೀನಿ ಬಿಡು. ಏ ಗುರು, ನಿನ್ನ ಐಟಿ ಸರಿ ಐತಲ್ಲ ಗುರು ಇವರು.
ಇಲ್ಲ, ನಿನ್ಗೆ ಅಡ್ಜಸ್ಟ್ ಆಯ್ತಲ್ಲ ಗುರು.
ಏ ಇಲ್ಲಿ ನಾನು ಆಯ್ತು ಬಿಡು ಗುರು.
ಇಲ್ಲ ಇಲ್ಲ, ನಾನು ಆಯ್ತೀನಿ, ನಿನ್ಗೆ ನಿನ್ಗೆ ಅಡ್ಜಸ್ಟ್ ಆಯ್ತಲ್ಲ.
ಹಿಂಗ
ಏ ಮುಚ್ಚಿ ಅಲ್ಲಿ ಅಲ್ಲೇ ಅಂದ್ರೆ ಈಗ ನನ್ನ ಕೈಯಲ್ಲಿ ಏನದ ಅಂತ ಯಾರು ಫಸ್ಟ್ ಪತ್ತೆ ಹಚ್ತಾರ ಅವಳಿಗೆ ಅವ. ಹಾ ಕರೆಕ್ಟಾಗಿ ಪತ್ತೆ ಹಚ್ಬೇಕು ನೋಡಿ.
ಇದು
ಇದು
ನಿಮ್ಮದು ತಪ್ಪು ಉತ್ತರ, ನಿಮ್ಮದು ಸರಿ ಉತ್ತರ, ನನ್ನ ಮಗಳು ನಿಮಗೆ.
ಇನ್ನೇನೋ ಹೋಮ್ ಲೋನು ಪರ್ಸನಲ್ ಲೋನು ಎಲ್ಲ ಒಟ್ಟಿಗೆ ಕ್ಲಿಯರು.
ತೀಸ್ಬಿಟ್ಟು ಕಾರ್ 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 ತಗತೀನಿ.
ನಾನು ಅವಳ ಅಕೌಂಟಲ್ಲಿ ಏನಾರು ಇದ್ದೆ ಕೇಳ್ತೀನಿ ನೋಡು.
ಅಕ್ಕ
ಹಾ ಸಾರಿ ಹೇಳಿದ್ರೆ
ಅತ್ತೆ ಮದಿರ್ಲಿ, ಇವ್ರ ಅಕೌಂಟಲ್ಲಿ ಏನು ಬ್ಯಾಲೆನ್ಸ್ ಇಲ್ವಾ?
ಅವ್ರ ಅಕೌಂಟಲ್ಲಿ ಇತ್ತು ಎಲ್ಲ, ಅವ್ರ ಅಪ್ಪನ ಜಾಯಿಂಟ್ ಅಕೌಂಟ್ ಆಗ್ಬಿಟ್ಟದ.
ಹಾಂ, ಅವರಪ್ಪ ಅವ್ರು ಬಂದ್ರೆ
ಇಲ್ಲ, ಅವ್ರ ಅಪ್ಪ ಎರಡನೇ ಮಗ ಮಾಡ್ಕೊಂಡು ಎರಡನೇ ಹೆಂಡ್ತಿ ಮನ್ಲ ಅವನ ಕಿತ್ತೋದ್ ನನ್ ಮಗ.
ಅತ್ತೆ ಅಮ್ಮ ಅದೇನಾರ ಆಗ್ಲಿ, ನನಗೆ ಫ್ರೆಂಡ್ಸು ಕೊಲೀಗ್ಸು ಎಲ್ಲ ತುಂಬಾ ಜಾಸ್ತಿ ಇದಾರೆ, ಬಂಧು ಬಳಗ ಎಲ್ಲ ತುಂಬಾ ಜಾಸ್ತಿ ಇದಾರೆ. ನನಗೊಂದು ದೊಡ್ಡ ಚೌಟ್ರಿಲಿ ಗ್ರ್ಯಾಂಡಾಗಿ ಮದುವೆ ಮಾಡ್ಕೊಡ್ಬೇಕಷ್ಟೇ.
ನಂಗೂ ನಂಗೂ ಅಷ್ಟೇ.
ನೀವು ತಲೆ ಕೆಡ್ಸ್ಕೊಬಿಡಿ.
ಹಾ,
ಇಬ್ರಿಗೂ ಇಪ್ಪತ್ತೈದು ಇಪ್ಪತ್ತೈದು ಗ್ರಾಮ್ ಚೈನು, ಹತ್ತು ಬೆಳಗು ಉಂಗ್ರ.
ಹ್ಮ್ ಇಪ್ಪತ್ತೊಂದು ಬೆಳಕು ತೋರ್ಸ್ಬಿಡ್ತೀನಿ ನಾನೇ ಉಂಗುರ ಮಾಡ್ಸಿ. ಏ ನಿಂಗ್ ಮಾತಾಡಕ್ ಬಂದ ಸುಮ್ ಕುತ್ಕೊಂಡ್ ಬಂದ ಬೈ, ಮಾತಾಡ್ಬೇಡ.
ಅಯ್ಯ ಮತ್ತೇನಕ್ಕೆ ಕರ್ಸ್ತೆ, ಹೋಗೋಣ ಒಳಕ್ಕೆ.
ಏ ಆಯ್ತು ಕುತ್ಕ, ಬೇರೆ ಏನು ಮಾತಾಡ್ಬೇಕು.
ನೋಡಿ ಅಂದ್ರೆ ಸುಮ್ನೆ ಯಾತಿಕ ಮುದ ಮಾಡಿ ಸಾಲ ಮಾಡ್ಕೊಳ್ಳೋದು ಅದಕ್ಕೆ? ಸುಮ್ನೆ ಈಗ ಇಬ್ರು ಇರೋದೇ ಹೆಣ್ಮಕ್ಕ, ಅದ್ ಏನೇನ್ ಬರ್ಬೇಕು ಎಲ್ಲ ನಿಮ್ಗೆ ಕೊಡೋದು ಅಲ್ವಾ? ಐದ್ ಎಕರೆ ಜಮೀನ್ ಅದ, ಗದ್ದ ಅದ, ಎಲ್ಲ ನಿಮ್ಮ ಹೆಸರಿಗೆ ಬರ್ಬಿಡ್ತೀನಿ. ಸುಮ್ನೆ ಅಚ್ಚುಕಟ್ಟಾಗಿ ಚಿದಂಬ ಬೆಟ್ಟ ಕರ್ಕೊಯ್ತೀನಿ, ನೀವು ತಾಲಿ ಕಟ್ಕೊಂಡ್ ಬಂದ್ಬಿಡಮ್. ಸಾಲ ಮಾಡ್ಬಿಟ್ಟು ಯಾತಿಗೆ ಸುಮ್ನೆ ಸಾಲ ತೀರ್ಸಕ್ ಕೊಡ್ದ ನಾನು.
ಏ ಏಯ್, ನಮ್ಮ ಅತ್ತ ಮತ್ತ ತಂಬೇಡಿ ಮುಂಗುಂಡವ ಇಬ್ರು ಹೆಣ್ಮಕ್ಳು ಮದುವೆ ಹೊಟ್ಟು ಕಿರಿಯ ಗಂಡಿಗೆ ಏನ್ ಮಾಡ್ದು?
ಅವ್ರು ಹೇಳೋದು ಮಾತ್ರ ಸರಿ ಅದ ಗುರು.
ಸರಿ ಇಲ್ಲವ ನಂಬೇಡಿ.
ನಾವು ಆಗ್ಲೇ ನೋಡ್ತಾವೆ, ಬರೀ ಮುರಿಯೋದನ್ನೇ ನೋಡ್ತಿದ್ದಲ್ಲ ಗುರು ನೀವು.
ಕಟ್ಕೋವಾಗ ಅನ್ಭವಿಸಿ ಬಡ್ಡೆವೆ.
ಗುರು, ಅವ್ನ ಮದಕ್ಕೆ ತಲೆ ಕೆಡ್ಸ್ಕೊಬೇಡ, ಅವ್ರು ಹೇಳೋದು ಸರಿ, ನಮಗೆ ದುಡ್ಡು ಉಳಿತು, ಯೋಚನೆ ಮಾಡು.
ನಿಜನೇ ಮತ್ತೆ ನೀವು ಹೇಳ್ತಾ ಇರೋದು.
ಓ ಚೌಡ್ರಿ ಅಂದ್ಬಿಟ್ಟು ದೇವಸ್ಥಾನದಲ್ಲಿ ಮದುವೆ ಮಾಡ್ತೀನಿ ಅಂತಿದೆ.
ನನ್ಗ ಫೋಟೋ ಶೂಟ್ ಮಾಡಿಸ್ಕೋಬೇಕು.
ನಿಂಗ ಚೋಟ್ರಿ ಮಾಡ್ಬೇಕಾ?
ಹ್ಞೂ.
ನಿಂಗ ಫೋಟೋ ಸುಡ್ಬೇಕಾ?
ಹ್ಞೂ, ನಾನು ಹಿಂಗೆ ತಕ್ಕೊಂಡೆಲ್ಲ ಹೊಡಿಸ್ಬೇಕು.
ಹೆಂಗ್ ಹೊಡಿಸ್ತ ಫೋಟೋನ? ಹ್ಮ್, ಜಾಸ್ತಿ ತಬ್ಬಕ್ ಹೋಗ್ಬೇಡ.
ಹಾಂ
ಎದ್ದು ಮೇಕಪ್ ಯಾವ ಫೋಟೋ ಶೂಟ ನಿಂಗೆ ಮಾಡ್ಸೋದು? ಈಗ ಆಯ್ತು, ಮಾತುಕತೆ ಎಲ್ಲ ಮುಗ್ದೋಗದ. ಶುಕ್ರವಾರ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಸ್ನಾನ ಏನ ಮಾಡ್ಕೊಂಡು ಬಂದ್ಬಿಡಿ ಹೇಳಿ ಅಂದ್ರೆ ಅಲ್ಲೇ ಚಿಕ್ಕ ದೇವಸ್ಥಾನದಲ್ಲಿ ತಾಲಿ ಕಟ್ಸ್ಕೊಡ್ತೀನಿ.
ಹಾ,
ಆಚ್ಕ ನಾನು ನನ್ನ ಪಡ ನಾನು ನಿಮ್ಗೆ ಆಸ್ತಿ ಪತ್ರ ಕೊಟ್ಬಿಟ್ಟು ದೇವಸ್ಥಾನ ಹೊಂಟೈತಿ. ಏನೋ ಹೇಳಿ ಅಂದ್ರೆ ಆಯ್ತಾ? ನಡ್ರಿ ಎದ್ದು ಬನ್ನಿ, ಶುಕ್ರವಾರ ಮಿಸ್ ಮಾಡ್ಬೇಡಿ.
One week later.
ಏನ್ ಮಾಡ್ತಿದ್ದೆ?
ಅಮಾವಾಸ್ಯೆಗೆ ಖುಷಿ ಹೋಯ್ತಿಲ್ಲ ಅದಕ್ಕೆ ಮಂದಿರಸ್ತಾನೆ.
ಆಯ್, ನಿಮ್ಮವ್ವ ಇಬ್ರು ಹೆಣ್ಣೈಕ್ಳು ಕೊಡ್ಲಿಲ್ಲ ನಂಗ. ನೀನಾರು ಹೆಣ್ಣಾಗ್ಬಿಟ್ಟಿರ, ನಿನ್ನೆ ಕಟ್ಕೊ ಹೊಟ್ಟೋಗಕ್ಕೆ.
ಏ ಹೋಗಮ್ಮವ, ನೀನು ನೀನು.
ಏನೋ ಒಂಥರ ಸಂತೋಷ, ಭಯ ಎಲ್ಲ ಒಟ್ಟಿಗೆ ಆಯ್ತದ ಗುರು.
First time
first time
ಅಲ್ಲೇ ಅಂದ್ರೆ ಒಂದು ವಿಷಯ ಹೇಳ್ಬೇಕಿತ್ತಲ್ಲ, ಇರೋದು ಒಂದು ರೂಮು. ಫಸ್ಟ್ ಯಾರು ಹೋದರೆ ಹೇಳ್ಬಿಡಿ ನೀವೇ.
ನಾನು ಹೋಗ್ತೀನಿ ಬಿಡು ಗುರು.
ಇಲ್ಲ ಗುರು, ನಾನೇ ಹೋಗ್ತೀನಿ.
ಗುರು ಯಾವಾಗಲೂ ನೀನೇ ಇದು ಮಾಡ್ತೀರ, ನಾವು ಹೋಗ್ತೀವಿ ಬಿಡು.
ಗುರು, ಚಿಕ್ಕವ್ರಿಗೆ ಫಸ್ಟ್ ಆದ್ಯತೆ ಗುರು.
ದೊಡ್ಡವ್ರಿಗೆ ಗುರು.
ನಾವು ಚಿಕ್ಕವ್ರು ಫಸ್ಟ್ ಆದ್ಮೇಲೆ ಮಾಡ್ತೀವಿ.
ಅಕ್ಕ ಅಕ್ಕ, ಇವ್ರಿಂಗ್ ಕಚ್ಚಾಳಿ ನಾವೈತಿ ಬಿಡು.
ನಾನು ಹೋಗ್ತೀನಿ ಬಿಡಿ.
ಎಲ್ಗೋಯ್ತೆ ಅಂತ ಐತೆ ಯಾರು ಹೋದ್ರೆ ಫಸ್ಟ್ ಹೇಳಿ ಈಗ.
ನೀನೇ ಹೋಗು.
ಏ ನೀನೇ ಹೋಗ್ರು.
ಇಲ್ಲ ಗುರು, ನೀನೇ ಹೊಂಟೋಗು.
ಏ ನೀನು ಹೋಗು.
ನಂಗೆ ಕೆಲಗಲ್ಲ ಗುರು, ನೀನೇ ಹೋಗು.
ಏ ತೂ, ಆಗ ನೋಡ್ರ ನಾವ್ ಐತಿ ನಾವ್ ಐತಿ ಅಂತ ಈಗ ನೀವು ಇವಾಗ ನೀವು ನನ್ ಗಂಡಿದ್ರೆ ನಾನೇ ಓದು ಬಿಡೋನು ಫಸ್ಟ್ ಈಗ. ಅದ್ಯಾರೋ ಒಬ್ರು ಹೋಗಿ ಮಾರ್ರೆ ಜಲ್ದಿ ಆದಾಗ. ಏಯ್
ಹೋಗು.
ಹಾಂ ಮಮ್ಮ, ಭಯ ಅಂಡ್ ನಾಚಿಕೆ ಆಗುತ್ತೆ, ಭಯ ಅಂಡ್ ನಾಚಿಕೆ ಆಗುತ್ತೆ.
ಜಾನಕಿ ಆಯ್ತಾ? ಹಾ, ಅದನ್ನೇ ಜೋರಾಗಿ ಹೊಡಿಲಿ, ಜೋಡ್ಲೆ ಹೊಡ್ಬಿಡ್ತೀನಿ ಈಗ. ಏನು ಇಲ್ಲ ಕವ, ಇದು ಹೊಸ್ತಲ್ಲ, ನಿಂಗೇನು ಹೊಸ್ತಲ್ಲ, ಮೊದ್ಲೊಂದ್ಸಲ ಆಗಿರೋದೀಯ. ಹೋಗು ಮುಚ್ಕೊಂಡು, ಜಾಸ್ತಿ ಓವರ್ ಆಕ್ಟಿಂಗ್ ಮಾಡ್ಬೇಡ, ಹೋಗವ.
ಅವ್ವ ಭಯ ಆಯ್ತಕ್ಕವ್ವ,
ಐ ಏನೆಲ್ಲ ಹೋಗಾಯ್ತು.
ಯಾಕೋ ಭಯ ಆಯ್ತಕ್ಕವ್ವ,
ಏನು ಆಗಲ್ಲ ಕಣ, ಹೋಗವ.
ಅಮ್ಮ ಭಯ ಆಯ್ತೆ,
ಏನು ಆಗಲ್ಲ ಕಣ, ಹೋಗವ,
ಬೇಡ.
ಹೋಗೋ.
ಅಯ್ಯೋ,
ಯಾಕೆ, ಏನಾಯ್ತು?
ಯಾರು ತಳ್ಳಿಬಿಟ್ರು ಹಿಂದೆಯಿಂದ.
ಇಷ್ಟು ಬೇಗನ?
ಹಾಗೇನಿಲ್ಲಪ್ಪ.
ಒಂದ್ ತೊಲಗಿಸ್ತಿ ಇನ್ನೊಂದು ಅದಕ್ಕಪ್ಪ ಹೆಂಗಾರ ಮಾಡಿ ಅದನ್ನು ಕೂಡ್ಕ ಮಾಡ್ಬಿಡ್ಬೇಕು ಹೋದಾಗ.
ಈ ಬಟ್ಟೆ ರೂಮ್ಲಿ ಸೇರ್ಕೆ ಏನ್ ಮಾಡ್ತಿದಾರ ನೋಡ್ತೀರಪ್ಪ.
ಬಿಡು. ಅಲ್ಲ ಅಲ್ಲ, ಏನ್ ನೋಡ್ದೇನೆ ಹೋಗಿ ಬಗ್ಗೆ ಇನ್ನು.
ನಾನ್ ನೋಡ್ತಿದ್ದಿ ಏನ್ ಮಾಡ್ತಾರ ಅಂತ.
ಆ ಶೂಟಿಂಗ್ ತೆಗಿತಾರ, ನಿನ್ ಕೆಲಸ ಆಯ್ತಾನೆ ಹೋಯ್ತಾರಲ್ಲ.
ಯಾವ ಫಿಲಮ್ ಅಂತ ಗೊತ್ತಿಲ್ಲ.
ಫುಲ್ಲು ಸೆಕೆ ನಿಮ್ಮ ಮನೇಲಿ.
ಹೌದು ಕಣ್ರಿ, ಕೂದಲೆಲ್ಲ ಒಂಥರ ಶೆಕೆ ಆಗ್ತದೆ.
ಅಬ್ಬಾ ಅಳೇಂದ್ರೆ ನಡ್ರಿ, ಆಯ್ತು ನಿಮ್ದು. ಹಾ ನಡ್ರಿ, ಹೋಗಿರಿ, ಕರ್ಕೊಬನ್ನಿ. ನಂಗ ಅವಳ್ದೇನೋ ಗಾಬರಿ ಐತಿಲ್ಲಕವ, ನಿಂದೇ ಒಂಥರ ಗಾಬರಿ ಐತಿರೋದು. ಒಳಗೆ ಏನುವೆ ಯೋಚನೆ ಗೀಚನೆ ಮಾಡ್ಕೋಬೇಡ, ಹೆದರ್ಕೋಬೇಡ, ಸುಮ್ಮನೆ ಹೋಗು. ಹಾ ಏನು ಯೋಚನೆ ಮಾಡ್ಬೇಡ,
ಸರಿ ಆಯ್ತು. ಹ್ಞೂ.
ಹೋಗು. ಆ, ಎರಡು ಅದು ಎರಡು ಅದು ಎರಡು ಅದು ಎರಡು ಅದು.